ಬಿಜೆಪಿಯವರಿಗೆ ಟೀಕೆ ಬಿಟ್ಟು ಏನರಿದೆ ಟೀಕೆ ಬಿಟ್ಟು ಏನಾಗಿದೆಯಾ ಅವ್ರಿಗೆ ಯಾವುದನ್ನ ಒಂದು ಕೆಲಸ ಒಳ್ಳೆ ಕೆಲಸ ಯಾವ ಥರ ಬಿ ಜೆ ಪಿ ಮಾಡಿದ್ರ ಎಲ್ಲ ಅದಕ್ಕೂ ಟೀಕೆ ನಾನೇನಂತೆ ಯಾವತ್ತು ದೇಶಕ್ಕೋಸ ನಾನು ಬಲಿಯಾಗಕ್ಕೆ ಸಿದ್ಧ ಈಗಲೂ ನಾನು ಸಿದ್ಧ ಆಗಿದ್ದೀನಿ ಮಾತು ಸಿದ್ಧ ಸಿದ್ಧಾಗಿದ್ದೀನಿ ನನಗೆ ಸೂಸೈಡ್ ಬಾಂಬ್ ಕೊಟ್ಟರೆ ನಾನೇ ಕಟ್ಕೊಂಡು ಪಾಕಿಸ್ತಾನಿಗೆ ಅಂತ ಅಂತೇಳಿ ಈಗಲೂ ನಾನು ಬದ್ದ ಅದಕ್ಕೆ ಈಗ ಅವ್ರದ್ದೇ ತಾನೇ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಇಲ್ಲ ತಾನೇ ಈಗ ಆದೇಶ ಯಾರು ಮಾಡಬೇಕಾಗಿರೋದು ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಬೇಕಾಗಿರೋದು ಅವ್ರ ತೀರ್ಮಾನ ತಗೊಂಡು ತಗೊಳ್ಳಿ ಒಬ್ಬ ದೇಶಕ್ಕೋಸ ತ್ಯಾಗ ಮಾಡಿಕೆ ಒಬ್ಬ ಮಂತ್ರಿ ರೆಡಿ ಇದ್ದಾನೆ ಅಂತ ಹೇಳಿ ಅವ್ರು ಒಪ್ಪೇ ಐ ಆಮ್ ರೆಡಿ ನನ್ನ ದೇಶಕ್ಕೋಸ ನಾನು ಏನು ಮಾಡಿದ್ರು ಕಡಿಮೆ ಆಗಿದೆ ನಮ್ಮ ದೇಶ ಆಗಿದೆ ನಮ್ಮ ದೇಶದಲ್ಲಿ ದೇಶ ಅಲ್ಲ ಇಲ್ಲ ನಾನು ನನ್ನ ಅಭಿಪ್ರಾಯದಲ್ಲಿದ್ದೀನಿ ನಾನು ಪರ್ಮಿಷನ್ ನಾನು ನಾನು ಹೋಗ್ತೀನಿ ಅಂತ ಹೇಳಿಲ್ಲ ಕೇಂದ್ರದಿಂದ ಪ್ರಧಾನಮಂತ್ರಿಗಳು ಪರ್ಮಿಷನ್ ಕೊಟ್ಟರೆ ಅಂತ ಹೇಳಿದ್ರು ನನ್ನ ಅಗತ್ಯ ಇದ್ದೆ ಅಗತ್ಯ ಇದ್ದೀನಿ ನಾನು ಕೊಟ್ಟರೆ ನಾನು ಹೋಗ್ತೀನಿ ಅಂತ ನಾನು ಹೋಗಕ್ಕೆ ಸಾಧ್ಯ ಆಗಲ್ಲ ಪರ್ಮಿಷನ್ ಕೊಟ್ಟು ನಾನು ಕೊಟ್ಟರೆ ನಾನು ಈಗಲೂ ಹೋಗೋಕ್ಕೆ ನಮ್ಮ ಸಿದ್ಧ ಇಷ್ಟೇ ನಾನು ಭಗವಂತ ಅಂತ ಪ್ರಾರ್ಥನೆ ಮಾಡೋದು ನಾವು ನಮ್ಮ ಸೈನಿಕರಿಗೆ ನಾನು ಶುಭಾಶಯ ಕೊಡ್ತೀನಿ ಇನ್ನು ಭಗವಂತ ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನನ್ನ ಭಗವಂತದ್ದು ಅಲ್ಲಂತವ ಪ್ರಾರ್ಥನೆ ಥ್ಯಾಂಕ್ ಯು ಬಿ ಜೆ ಪಿಯವ್ರಿಗೆ ಟೀಕೆ ಬಿಟ್ಟು ಇದೆ ಟೀಕೆ ಬಿಟ್ಟು ಏನಾದರೂ ಇದೆಯಾ ಅವ್ರಿಗೆ ಯಾವ್ದಾನ ಒಂದು ಕೆಲಸ ಒಳ್ಳೆ ಕೆಲಸ ಯಾವ ಥರ ಬಿ ಜೆ ಪಿ ಮಾಡಿದ್ರ ಎಲ್ಲ ಅದಕ್ಕೂ ನಾನೇನಂತೆ ಅವತ್ತು ದೇಶಕ್ಕೋಸ ನಾನು ಬಲಿಯಾಗಕ್ಕೆ ಸಿದ್ಧ ಈಗಲೂ ನಾನು ಸಿದ್ಧಾಗಿದ್ದೀನಿ ನನ್ನ ಮಾತಿಗೆ ನಾನು ಸಿದ್ಧಾಗಿದ್ದೀನಿ ನನಗೆ ಸ್ವಸೈಡ್ ಬಾಂಬ್ ಕೊಟ್ಟರೆ ನಾನೇ ಕಟ್ಕೊಂಡು ಪಾಕಿಸ್ತಾನಕ್ಕೆ ಓದ್ತೀರ ಅಂತ ಹೇಳಿದ್ರು ಈಗಲೂ ನಾನು ಬದ್ದ ಅದಕ್ಕೆ ಈಗ ಅವ್ರದ್ದೇ ತಾನೇ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಇಲ್ಲ ತಾನೇ ಈಗ ಆದೇಶ ಯಾರು ಮಾಡಬೇಕಾಗಿರೋದು ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಬೇಕಾಗಿರೋದು ಅವ್ರ ತೀರ್ಮಾನ ತೊಗೊಂಡು ತರಲಿ ಒಬ್ಬ ದೇಶಕ್ಕೋಸ್ಕರ ತ್ಯಾಗ ಮಾಡೋಕ್ಕೆ ಒಬ್ಬ ಮಂತ್ರಿ ರೆಡಿ ಅಂತ ಹೇಳಿ ಅವ್ರು ಒಪ್ಪೇ ಇದ್ದರೆ ಐ ಆಮ್ ರೆಡಿ ನನ್ನ ದೇಶಕ್ಕೋಸ್ಕರ ನಾನು ಏನು ಮಾಡಿದ್ರೂ ಕಡಿಮೆ ನಮ್ಮ ದೇಶ ಆಗಿದೆ ನಮ್ಮ ದೇಶ ದೇಶದಲ್ಲಿ ನಾನು ನನ್ನ ಅಭಿಪ್ರಾಯದಲ್ಲಿದ್ದೀನಿ ನಾನು ಪರ್ಮಿಷನ್ ನಾನು ನಾನು ಹೋಗ್ತೀನಿ ಅಂತ ಹೇಳಿಲ್ಲ ಕೇಂದ್ರದಿಂದ ಪ್ರಧಾನಮಂತ್ರಿಗಳು ಪರ್ಮಿಷನ್ ಕೊಟ್ಟರೆ ಅಂತ ಹೇಳಿಲ್ಲ ನನ್ನ ಅಗತ್ಯ ಇದ್ದೆ ಅಗತ್ಯ ಇದ್ದು ನಾನು ಕೊಟ್ಟರೆ ನಾನು ಹೋಗ್ತೀನಿ ಅಂತ ನಾನು ಹೋಗೋಕ್ಕೆ ಸಾಧ್ಯ ಆಗಲ್ಲ ಪರ್ಮಿಷನ್ ಕೊಟ್ಟು ನಾನು ಕೊಟ್ಟರೆ ನಾನು ಈಗಲೂ ಹೋಗೋಕ್ಕೆ ನಮ್ಮ ಸಿದ್ಧ ಇಷ್ಟೇ ನಾನು ಭಗವಂತ ಅಂತ ಪ್ರಾರ್ಥನೆ ಮಾಡೋದು ನಾವು ನಮ್ಮ ಸೈನಿಕರಿಗೆ ನಾನು ಶುಭಾಶಯ ಕೊಡ್ತೀನಿ ಇನ್ನು ಭಗವಂತ ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ನನ್ನ ಭಗವಂತ ಅಲ್ಲಂಥವ್ರ ನನ್ನ ಪ್ರಾರ್ಥನೆ ಬಿ ಜೆ ಪಿ ಅವ್ರಿಗೆ ಟೀಕೆ ಬಿಟ್ಟು ಇದೆ ಟೀಕೆ ಬಿಟ್ಟು ಏನಾದರೂ ಇದೆಯಾ ಅವ್ರಿಗೆ ಯಾವ್ದಾನ ಒಂದು ಕೆಲಸ ಒಳ್ಳೆ ಕೆಲಸ ಯಾವ ಥರ ಬಿ ಜೆ ಪಿ ಮಾಡಿದ್ರ ಎಲ್ಲ ಅದಕ್ಕೂ ಟೀಕೆ ನಾನೇನಂತೆ ಅವತ್ತು ದೇಶಕ್ಕೋಸ ನಾನು ಬಲಿಯಾಗಕ್ಕೆ ಸಿದ್ಧ ಈಗಲೂ ನಾನು ಸಿದ್ಧ ಆಗಿದ್ದೀನಿ ನನ್ನ ಮಾತು ನಾನು ಸಿದ್ಧಾಗಿದ್ದೀನಿ ನನಗೆ ಸುಸೈಡ್ ಬಾಂಬ್ ಕೊಟ್ಟರೆ ನಾನೇ ಕಟ್ಕೊಂಡು ಪಾಕಿಸ್ತಾನ ಓದ್ತೀರಾ ಅಂತ ಹೇಳಿದ್ರು ಈಗಲೂ ನಾನು ಬದ್ದ ಅದಕ್ಕೆ ಈಗ ಅವ್ರದೇ ತಾನೇ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಸರ್ಕಾರ ಇಲ್ಲ ತಾನೇ ಈಗ ಆದೇಶ ಯಾರು ಮಾಡಬೇಕಾಗಿರೋದು ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಬೇಕಾಗಿರೋದು ಅವ್ರು ತೀರ್ಮಾನ ತೊಗೊಂಡು ತರಲಿ ಒಬ್ಬ ದೇಶಕ್ಕೋಸ್ಕರ ತ್ಯಾಗ ಮಾಡೋಕ್ಕೆ ಒಬ್ಬ ಮಂತ್ರಿ ರೆಡಿ ಅಂತ ಹೇಳಿ ಅವ್ರು ಒಪ್ಪೇ ಇದ್ದರೆ ಐ ಆಮ್ ರೆಡಿ ನನ್ನ ದೇಶಕ್ಕೋಸ ನಾನು ಏನು ಮಾಡಿದ್ರು ಕಡಿಮೆ ನಮ್ಮ ದೇಶ ಆಗಿದೆ ನಮ್ಮ ದೇಶ ದೇಶದಲ್ಲಿ ನಾನು ನನ್ನ ಅಭಿಪ್ರಾಯದಲ್ಲಿದ್ದೀನಿ ನಾನು ಪರ್ಮಿಷನ್ ನಾನು ನಾನು ಹೋಗ್ತೀನಿ ಅಂತ ಹೇಳಿಲ್ಲ ಕೇಂದ್ರದಿಂದ ಪ್ರಧಾನಮಂತ್ರಿಗಳು ಪರ್ಮಿಷನ್ ಕೊಟ್ಟರೆ ಅಂತ ಹೇಳಿಲ್ಲ ನನ್ನ ಅಗತ್ಯ ಇದ್ದೆ ಅಗತ್ಯ ಇದ್ದು ನಾನು ಕೊಟ್ಟರೆ ನಾನು ಹೋಗ್ತೀನಿ ಅಂತ ನಾನು ಹೋಗೋಕೆ ಸಾಧ್ಯ ಆಗಲ್ಲ ಪರ್ಮಿಷನ್ ಕೊಟ್ಟು ನಾನು ಕೊಟ್ಟರೆ ನಾನು ಈಗಲೂ ಹೋಗೋಕ್ಕೆ ನಮ್ಮ ಸಿದ್ಧ ಇಷ್ಟೇ ನಾನು ಭಗವಂತ ಅಂತ ಪ್ರಾರ್ಥನೆ ಮಾಡೋದು ನಾವು ನಮ್ಮ ಸೈನಿಕರಿಗೆ ನಾನು ಶುಭಾಶನ ಕೊಡ್ತೀನಿ ಇನ್ನು ಭಗವಂತ ಅವ್ರಿಗೆ ಹೆಚ್ಚಿನ ಶಕ್ತಿ ಅವ್ರು ಕೊಡಲಿ ಅಂತ ನನ್ನ ಭಗವಂತ ಅಲ್ಲಂತವ್ ಪ್ರಾರ್ಥನೆ ಸರ್ ಥ್ಯಾಂಕ್ ಯು ಸರ್